ಪರಿಸರದ ಸಮತೋಲನ ಕಾಪಾಡಲು ಮರಗಳು ಅಗತ್ಯ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಸಸಿಗಳನ್ನು ನೆಡುವ ಮೂಲಕ ಪರಿಸರ ಸಂರಕ್ಷಣೆಗೆ ಮುಂದಾಗಬೇಕೆಂದು ಕುಶಾಲನಗರ ತಾಲೂಕು ತಹಶೀಲ್ದಾರ್ ಹಾಗೂ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಆಡಳಿತಾಧಿಕಾರಿ ಕಿರಣ್ ಗೌರಯ್ಯ ಕರೆ ನೀಡಿದರು. ಕುಶಾಲನಗರ ಕೃಷಿ ಉತ್ಪನ್ನ ಮಾರುಕಟ್ಟೆ ಆವರಣದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಕುಶಾಲನಗರ ಕಾರ್ಯನಿರತ ಪತ್ರಕರ್ತರ ಸಂಘದ ಬೆಳ್ಳಿ ಹಬ್ಬದ ಪ್ರಯುಕ್ತ ಕುಶಾಲನಗರ ಅರಣ್ಯ ಇಲಾಖೆ, ಕೊಡಗು ಜಿಲ್ಲಾ ಸೌಂದರ್ಯ ತಜ್ಞರ ವೇದಿಕೆ, ಕಾವೇರಿ ನದಿ ಸ್ವಚ್ಛತಾ ಆಂದೋಲನ ಸಮಿತಿ ಮತ್ತು ಡ್ರೀಮ್ಸ್ ಡೇ ಕೇರ್ ಸಹಯೋಗದೊಂದಿಗೆ ನಡೆದ ಗಿಡ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ನೆಟ್ಟು ಬೆಳೆಸಿದ ಗಿಡವನ್ನು ವೈಯಕ್ತಿಕವಾಗಿ ನಿರ್ವಹಣೆ ಮಾಡುವ ಮೂಲಕ ಪರಿಸರ ಸಂರಕ್ಷಣೆಗೆ ಪಣತೊಡಬೇಕು ಎಂದರು.
ಶಾಶ್ವತವಾಗಿ ಇರಬೇಕು. ಮತ್ತು ಅದಕ್ಕೆ ರಕ್ಷಣೆನೂ ಯಾರು ಗಿಡ ನೆಟ್ಟಿದ್ದಾರೆ, ಈಗ ನೀವೆಲ್ಲ ಕರೆದು ನನ್ನ ಹತ್ರ ಒಂದು ಗಿಡ ನೆಡ್ಸಿದ್ರಿ, ಇದ್ರ ರಕ್ಷಣೆ ನಾನೇ ಮಾಡಬೇಕು. ರಕ್ಷಣೆ ಅಂದರೆ ಇಲ್ಲಿ ಬಂದು ನೋಡೋದಲ್ಲ, ಅದಕ್ಕೊಂದು ಸುತ್ತಲೂ ಬೇಲಿ ಹಾಕ್ಕೊಂಡೆ ಈ ಗಿಡದ ರಕ್ಷಣೆ ನಾ ಮಾಡ್ಕೊತೇನೆ. ಯಾಕಂದರೆ ಮುಂದಿನ ವರ್ಷ ಬಂದಾಗ ನಾನು ನೆಟ್ಟದ ಗಿಡ ಇನ್ನೂ ಇದೆ ಅಂದೇಳಿ. ಯಾಕಂದರೆ ನೀವು ಹೇಳಿದ್ರಿ, ನಾನು ನೆಡ್ತೇವೆ, ಆಮೇಲೆ ಸುಟ್ಟೋಯ್ತು, ಅದಾಯಿತು ಇದಾಯಿತು. ನನ್ನ ಗಿಡ ನಾನು ನೆಟ್ಟದ್ದನ್ನು ನಾನು ಒಬ್ಬ ರಕ್ಷಣೆ ಮಾಡ್ರೆ, ತಹಶೀಲ್ದಾರ್ ಗಿಡ ದೊಡ್ಡ ಆಗ್ತಾ ಇದೆ, ನನ್ನ ಗಿಡ ಸಣ್ಣ ಆಗ್ತಾ ಇದೆ ಅಂದೇಳಿ ಆ ಭಾವನೆದಿಂದಲೂ ಕೂಡ
ಅದರಲ್ಲಿ ಕಾಂಪಿಟೇಷನ್,
ನಂದು ಸ್ವಲ್ಪ ಒಳ್ಳೇದಾಗಲಿ, ತಹಶೀಲ್ದಾರದಿಂದ ಕ್ಕಿಂತ ಒಳ್ಳೇದಾಗಲಿ ಅಂತ ಹೇಳಿ ಆ ಭಾವನೆ ಬೆಳೆದ್ಬಿಡ್ತು ಅಂತ ಹೇಳಿದ್ರೆ ಆಮೇಲೆ ಇಲ್ಲಿ ಎಲ್ಲ ಹಸಿರು ಕ್ರಾಂತಿ ಆದಂಗೆ ಆಗ್ಬಿಡ್ತದೆ.
ಸ್ಪರ್ಧೆ ಇರ್ಬೋದು.
ಕುಶಾಲನಗರ ವಲಯ ಅರಣ್ಯಾಧಿಕಾರಿ ರತನ್ ಕುಮಾರ್ ಮಾತನಾಡಿ, ಇಲಾಖೆ ಮೂಲಕ ಹಲವು ಯೋಜನೆಗಳಡಿ ಹಸಿರೀಕರಣ ಕಾರ್ಯ ನಿರಂತರವಾಗಿ ನಡೆಯುತ್ತಿದ್ದು, ಪ್ರಕೃತಿಯ ಸಂರಕ್ಷಣೆಯಲ್ಲಿ ನಾಗರಿಕರು ಕೈಜೋಡಿಸಬೇಕು ಎಂದರು.
ಕುಶಾಲನಗರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಇಲ್ಲಿ ಆರ್ ಎಮ್ ಸಿ ಆವರಣದಲ್ಲಿ ಸಾಂಕೇತಿಕವಾಗಿ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಎರಡು ನಿಮಿಷ.
ತಮ್ಮೆಲ್ಲರಿಗೂ ಗೊತ್ತಿದೆ, ಪರಿಸರ ದಿನಾಚರಣೆ ಅಂತ ಹೇಳಿದ್ರೆ ಇಡೀ ನಮ್ಮ ಪರಿಸರನ ನಾವು ಶುದ್ಧವಾಗಿ ಇಟ್ಕೊಳ್ಳೋದು ಮತ್ತು ನಮ್ಮ ಮುಂದಿನ ಯುವ ಪೀಳಿಗೆಗೆ ನಾವು ಈ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಒಳ್ಳೆಯ ಪರಿಸರನ ಕೊಡಬೇಕು ಅನ್ನೋದು ಒಂದು ಮುಖ್ಯ ಉದ್ದೇಶ. ಇದರಲ್ಲಿ ಗಿಡ ನೆಡೋದು, ಗಿಡ ನೆಟ್ಟರೆ ಏನಂದರೆ ಗಿಡ ನೆಡೋದ್ರ ಮೂಲಕ ಪರಿಸರ ಇನ್ನೂ ಉತ್ತಮ ಆಗ್ತದೆ ಅಂತ ಹೇಳ್ಬಿಟ್ಟು, ಅದ್ರ ಜೊತೆಗೆ ಪೊಲ್ಯೂಷನ್ನು ನಾವು ಎಷ್ಟಾಗ್ತದೆ ಅದನ್ನು ಕಡಿಮೆ ಮಾಡೋದಕ್ಕೆ ಎಲ್ಲ ಸಹಕಾರ ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕೊಡಗು ಜಿಲ್ಲಾ ನಿರ್ದೇಶಕಿ ಲೀಲಾವತಿ, ಕೊಡಗು ಜಿಲ್ಲಾ ಸೌಂದರ್ಯ ತಜ್ಞರ ವೇದಿಕೆಯ ಜಿಲ್ಲಾಧ್ಯಕ್ಷೆ ರತ್ನ ಯತೀಶ್ ಅವರು ದಿನದ ಮಹತ್ವದ ಕುರಿತು ಮಾತನಾಡಿದರು.
ಹೆಗ್ಗಡೆಯವರು ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಈ ಭೂಮಿ ನಮಗೆ ನಮ್ಮ ಮೊಮ್ಮಕ್ಕಳು ಕೊಟ್ಟು ಹೋದ ಉಡುಗೊರೆ ಅಂತೇಳಿ. ಹಾಗಾಗಿ ನಾವು ಇದನ್ನು ಮೊಮ್ಮಕ್ಕಳಿಗೆ ಕೊಡಬೇಕಿದ್ರೆ ಇದರ ರಕ್ಷಣೆ ಬಹಳ ಮುಖ್ಯವಾಗಿರುವಂಥದ್ದು. ಹಾಗಾಗಿ ಇದರ ರಕ್ಷಣೆ ಮಾಡಬೇಕಿದ್ರೆ ಗಿಡಗಳನ್ನು ನೆಡುವುದರ ಮೂಲಕ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೂಡ ಆ ಮರವನ್ನು ರಕ್ಷಣೆ ಮಾಡುವಂತಹ ಜಾಗೃತಿಯನ್ನು ಮೂಡಿಸುವಂತಹ ಕೆಲಸವನ್ನು ನಾವೆಲ್ಲರೂ ಮಾಡಬೇಕಾಗಿದೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಕೂಡ ಶಾಲೆಯಲ್ಲಿ ಮಕ್ಕಳಿಗೆ ಪರಿಸರ ಜಾಗೃತಿ ಮಾಹಿತಿ ಕಾರ್ಯಕ್ರಮಗಳನ್ನು ಅಳವಡಿಸಿಕೊಳ್ತಾ ಇದ್ದೀವಿ. ಸಾಮಾಜಿಕ ಅರಣ್ಯೀಕರಣ ಕಾರ್ಯಕ್ರಮದಡಿಯಲ್ಲಿ ಹಣ್ಣಿನ ಗಿಡಗಳನ್ನು ನಮ್ಮ ಇಲಾಖೆಯವರ ಸಹಕಾರದೊಂದಿಗೆ ಹಣ್ಣಿನ ಗಿಡಗಳನ್ನು ನಾಟಿ ಮಾಡಿಸ್ತಾ ಇದ್ದೀವಿ. ಶಾಲಾ ಆವರಣ, ಸಮುದಾಯ ಭವನ ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ ಬೇರೆ ಬೇರೆ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡ್ತಾ ಅದರ ರಕ್ಷಣೆಯನ್ನು ಕೂಡ ಜನರಲ್ಲಿ ಜಾಗೃತಿ ಮೂಡಿಸುವಂತಹ ಕೆಲಸವನ್ನು ಗ್ರಾಮಾಭಿವೃದ್ಧಿ.
ಅಕ್ಕಪಕ್ಕದಲ್ಲಿ ನಾವು ಲೇಡೀಸ್ ಆಗಿರೋದ್ರಿಂದ ನಾವು ಹೂವಿನ ಗಿಡಗಳನ್ನ, ಎಂತೆಂಥ ಗಿಡಗಳು ಬರುತ್ತೆ ಎಲ್ಲ ಗಿಡಗಳನ್ನ, ಮದ್ದಿನ ಗಿಡಗಳನ್ನ ಎಲ್ಲನೂ ಕೂಡ ನಟ್ಟು, ಒಂದು ವೇಳೆ ಅಕ್ಕಪಕ್ಕದವರು ಕೂಡ ಇಲ್ಲ ಅಂತಂದರೂ ಕೂಡ ನಾವು ಹೋಗಿ ನೀರು ಹಾಕುವಂಥದ್ದು ನಾವು ಮಾಡ್ಬೇಕು. ಯಾಕಂತಂದರೆ ಅವ್ರದ್ದೆಲ್ಲ ಪರಿಸರದಲ್ಲಿ ಇರುವಂಥದ್ದನ್ನು ಎಲ್ಲ ಮನೆಗಳಲ್ಲಿ ನಟ್ಟಿರ್ತಾರೆ ಅಥವಾ ರೋಡಲ್ಲಿ ನಟ್ಟಿರ್ತಾರೆ. ಇದಕ್ಕೆ ನೀರು ಹಾಕುವ ಕೆಲಸಗಳನ್ನ ನಾವು ಮಾಡಬೇಕು. ಕಸ ಆಗಲಿ ತೆಗೆದು ನಾವು ಕ್ಲೀನಾಗಿ ಇರ್ತೀವಲ್ಲ, ಅದೇ ಥರ ನಾವು ಪರಿಸರನೂ ಕೂಡ ಗಿಡಗಳನ್ನು ನೆಟ್ಟಿರೋದಕ್ಕೆ ನೀರು ಹಾಕುವಂಥ ಕೆಲಸಗಳನ್ನ ನಾವು ಮಾಡಬೇಕು.
ಕೃಷಿ ಉತ್ಪನ್ನ ಮಾರುಕಟ್ಟೆ ಆವರಣದಲ್ಲಿ ಇಪ್ಪತ್ತೈದಕ್ಕೂ ಅಧಿಕ ಗಿಡಗಳನ್ನು ನೆಡಲಾಯಿತು. ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷ ಎಂಎನ್ ಚಂದ್ರಮೋಹನ್ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಈ ಸಂದರ್ಭ ಸಂಘದ ಉಪಾಧ್ಯಕ್ಷ ರಾಜು ರೈ, ಖಜಾಂಚಿ ಕುಡೆಕಲ್ ಗಣೇಶ್, ಪ್ರಧಾನ ಕಾರ್ಯದರ್ಶಿ ವನಿತಾ ಚಂದ್ರಮೋಹನ್, ಸಂಘದ ಜಿಲ್ಲಾ ತಾಲೂಕು ಪದಾಧಿಕಾರಿಗಳು, ನಿರ್ದೇಶಕರು, ಸದಸ್ಯರು, ಅರಣ್ಯ ಇಲಾಖೆ ಉಪವಲಯ ಅರಣ್ಯಾಧಿಕಾರಿಗಳಾದ ಅನಿಲ್ ಡಿಸೋಜ, ದೇವಯ್ಯ ಮತ್ತಿತರರು ಹಾಜರಿದ್ದರು.